ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇದು ಮೋಟ್ರ್ ಹತ್ತಿಸ್ಬೇಕು ಇವತ್ತು. ಯಾಕೆ ಅಂದರೆ ನೀರು ಸ್ವಲ್ಪ ಕಮ್ಮಿ ಬರ್ತಾ ಇದ್ದಾವೆ. ಅಂದರೆ ಮುಂಚೆ ಬರ್ತಾ ಇದ್ವಲ್ಲ ಆ ಪ್ರಮಾಣದಲ್ಲಿ ನೀರು ಬರ್ತಾ ಇಲ್ಲ. ಹಾಗಾಗಿ ಮೋಸ್ಟ್ಲಿ ನನ್ನ ಅನಿಸಿಕೆ ನೀರು ಕಮ್ಮಿ ಬರ್ತಾಯ್ತು ಅಂತಂದರೆ ಎರಡು ಥರ ಇರುತ್ತೆ. ಒಂದು ಟೆಸ್ಟ್ ಬೇರಿಂಗ್ ಡೌನ್ ಆಗಿರುತ್ತೆ, ಇಲ್ಲ ಉಜ್ಜಾಕಿರುತ್ತೆ. ಎರಡನೇದು ಪೈಪ್ ತೂತ ಬಿದ್ದಿರುತ್ತೆ ಅಂತ ನನ್ನ ಅನಿಸಿಕೆ. ಈ ಸಲ ಹಂಡ್ರೆಡ್ ಪರ್ಸೆಂಟ್ ಪೈಪ್ ತೂತು ಬಿದ್ದಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಸ್ನೇಹಿತರೆ, ಇವತ್ತು ಬಂದು ಎತ್ತುತ್ತಾರೆ. ಏಕೆಂತಂದರೆ ಸ್ಟಾರ್ಟಿಂಗು ಯಾವ ಥರ ಬರುತ್ತೋ ಲಾಸ್ಟ್ವರೆಗೂ ಅದೇ ಥರ ಬಂತು ಅಂದರೆ ಸಣ್ಣಗೆ ಅದು ಮೋಸ್ಟ್ಲಿ ಪೈಪ್ ತೂತು ಬಿದ್ದಿರುತ್ತೆ. ಇಲ್ಲ ಸ್ಟಾರ್ಟಿಂಗು ಮೋಟ್ರ್ ಬಿಟ್ಟಾಗ ದಪ್ಪಗೆ ಬಂದು ಆಮೇಲೆ ಆಮೇಲೆ ಸಣ್ಣಗಾಗ್ತೈತೆ ಅಂದರೆ ಅದು ಬೋರಲ್ಲಿ ನೀರಿಲ್ಲ ಅಂತ, ನೀರು ಕಮ್ಮಿ ಇದ್ದಾವೆ ಅಂತಾರೆ. ನಮ್ಗೆ ಆ ಥರದ್ದು ಯಾವುದೂ ಪ್ರಾಬ್ಲಮ್ ಆಗ್ತಾಯಿಲ್ಲ. ಇವಾಗ ಆಗ್ತಿರೋದು ಏನಂತಂದರೆ ಸ್ಟಾರ್ಟಿಂಗ್ ಯಾವ ಥರ ಎಷ್ಟು ಬರುತ್ತೋ ಲಾಸ್ಟ್ವರೆಗೂ ಕರೆಂಟ್ ಹೋಗೋವರೆಗೂ ಅದೇ ಥರ ಬರುತ್ತೆ. ಈ ಪೈಪ್ಗಳು ಹಳೆವಾಗ್ತಾ ಹಳೆವಾಗ್ತಾ ಏನಂತಂದರೆ ತೂತು ಬೀಳ್ತಾ ಇರ್ತವೆ ಸ್ನೇಹಿತರೆ. ನಾವು ಇದಕ್ಕೆ ಮೂವತ್ತೊಂದು ಲಂತ್ ಬಿಟ್ಟಿದ್ದೀವಿ, ಮುಂಚೆ ಮೂವತ್ತ್ಮೂರು ಬಿಟ್ಟಿದ್ವು, ಅದರೊಳಗೆ ಎರಡು ಎತ್ತಾಕಿದ್ದೀವಿ ತೂತು ಬಿದ್ದಿದ್ದು ಅಂತ ಅಂದ್ಬಿಟ್ಟು. ಮೋಸ್ಟ್ಲಿ ಈ ಸತಿನೂ ಹಂಗೆ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಸ್ನೇಹಿತರೆ, ಇವತ್ತು ಬಂದು ಎತ್ತುತ್ತಾರೆ, ಎತ್ತಕ್ಕೆ ಹೇಳಿದ್ದೀನಿ.
ಹಾಂ,
ವಾಪಸ್ ಯಾಕೋ ಆಯ್ಕೆ ತಗತ್ತಾಳ.
ಹಾ ಹಾ ಗೊತ್ತಾಗದೆ ಗೊತ್ತಾಗದೆ.
ನೋಡಿ ಸ್ನೇಹಿತರೆ, ಇದು ಪೈಪಲ್ಲಿ ತೂತ ಬಿದ್ದುಬಿಟ್ಟೈತೆ, ನೀರೇ ಬರ್ತಾ ಇರಲಿಲ್ಲ. ನನಗೆ ಡೌಟ್ ಇತ್ತು, ಯಾಕೆ ಈ ಥರ ನೀರೇ ಬರ್ತಾ ಇಲ್ಲ ಅಂದ್ಬಿಟ್ಟು. ನಾನು ಫಸ್ಟೇ ಹೇಳ್ದಂಗೆ ನೋಡಿ, ಇದು ತೂತ ಬಿದ್ದಿದೆ. ಅದ್ರ ಜೊತೆಗೆ ಇನ್ನೂ ಒಂದು ತೂತ ಬಿದ್ದಿದೆ ಇದೇ ಲೆಂತಲ್ಲಿ, ಎರಡು ತಾವು ತೂತ ಬಿದ್ದುಬಿಟ್ಟಿದೆ. ಒಂದು ನೀರು ನಮಗೆ ಏನು ಬರ್ತಾಯಿತ್ತು ಅದರಲ್ಲಿ ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ ಆಚೆಗೆ ಬರ್ತಾಯಿದ್ದಿತ್ತು, ಇನ್ನು ಸೆವೆಂಟಿ ಪರ್ಸೆಂಟು ಇಲ್ಲೇ ಹೋಗ್ತಾ ಇದ್ದಾವೆ ನೋಡಿ. ಸುಮಾರು ಇಪ್ಪತ್ತ ನಾಲ್ಕನೇ ಲೆಂತಲ್ಲಿ ಈ ಥರ ತೂತು ಬಿದ್ದಿದೆ. ನಮ್ಮ ಇವಾಗ ಪ್ರೆಸೆಂಟಿಗಿರೋದು ಮೂವತ್ತೇನೋ ಲೆಂತ್ ಇದ್ದಾವೆ. ನಾನು ಇಪ್ಪತ್ತೆಂಟು ಅಂದ್ಕೊಂಡಿದ್ದೆ, ಮೂವತ್ತಿದ್ದಾವೆ. ಮೂವತ್ತು ಲೆಂತಲ್ಲಿ ನೋಡಿ, ಒಂದು ಲೆಂತಲ್ಲಿ ಈ ಥರ ತೂತ ಬಿದ್ದು ಹೋಗ್ಬಿಟ್ಟಿದೆ. ಸುಮಾರು ಪೈಪ್ಗಳೆಲ್ಲ ಬಬಲ್ಸ್ ಬಂದ್ಬಿಟ್ಟಿದ್ದಾವೆ. ಅವೆಲ್ಲ ಒಟ್ಟಲ್ಲಿ ಇನ್ನೊಂದು ನಾಲ್ಕೈದು ವರ್ಷ ಅನ್ನೋದ್ರಾಗೆ ಎಲ್ಲವೂ ತೂತು ಬಿದ್ದು ಹೋಗವೆ. ಒಂದ್ಸಲ ಚೇಂಜ್ ಮಾಡಿಬಿಡ್ಬೇಕು ಇವೆಲ್ಲನ. ಸ್ನೇಹಿತರೆ, ಇದಕ್ಕೆ ಮುಂಚೆ ಒಂದು ವಿಡಿಯೋ ನೋಡಿದ್ರಲ್ಲ, ಅದು ಮೋಟ್ರ್ ಸಿಗಾಕೊಂಬಿಟ್ಟಿತ್ತು. ಏಕೆಂದರೆ ಈ ನಮ್ಮವೆಲ್ಲ ಸ್ವಲ್ಪ ಬೋರ್ಡ್ರಸ್ಗಳು, ಸಣ್ಣ ಪುಟ್ಟ ಬೋರ್ಡ್ರಸ್ಗಳು ಬೀಳ್ತಾ ಇರ್ತವೆ. ಸಾಲದಕ್ಕೆ ಒಂದು ಎರಡು ವರ್ಷದ ಆದಮೇಲೆ ನಾನು ಇದು ಮೋಟ್ರ್ ಎತ್ತಿಸ್ತಾ ಇರೋದು. ಹಾಗಾಗಿ ಆ ಮೇಲೆಲ್ಲ ಬಿದ್ದುಬಿಟ್ಟಿದ್ದು, ಬರ್ತಾ ಇರಲಿಲ್ಲ. ಸುಮಾರು ಹೊತ್ತು ಏನೋ ಇದನ್ನು ಮಾಡಿದ್ರು ಬರಲಿಲ್ಲ. ತಿರ್ಗಾ ಅದಕ್ಕೆ ನಾವೇನು ನಮ್ಮ ಕಡೆ ಇನ್ನೊಂದು ಏನು ಮಾಡ್ತೀವಿ ಅಂದರೆ, ಈ ಸ್ವಲ್ಪ ಯೂರಿಯಾನೂ ಮತ್ತು ಕೆಲವೊಂದಷ್ಟು ಬಾರ್ ಸೋಪು ಅಂತ ಬರ್ತಾವಲ್ಲ, ಆ ದೊಡ್ಡ ದೊಡ್ಡವು, ಅವನ್ನೆಲ್ಲ ಬಿಸ್ಕಟ್ ಆಕಾರದಲ್ಲಿ ಕಟ್ ಮಾಡಿ ಕಟ್ ಮಾಡಿ ಅದ್ರ ಹೋಲೊಳಗೆ ಹಾಕ್ತೀವಿ ಸ್ನೇಹಿತರೆ. ಸುಮಾರು ಒಂದು ಹಾಕಿ ಒನ್ ಅವರ್ ಬಿಟ್ಟಾದಮೇಲೆ ಎತ್ತುತ್ತೀವಿ. ಆದರೂ ಸುಮಾರು ಹೊತ್ತು ನೋಡಿ ಅದು ಒಂದು ರೋಪು ಕಟ್ಟಾಯಿತು ಆ ಥರ ಮಾಡೋಕ್ಕೋಗಿ ಎತ್ತಕ್ಕೋಗಿ. ಹೋಲು ಕ್ಲಿಯರೆನ್ಸ್ ಇಲ್ಲ ಸ್ನೇಹಿತರೆ. ಹೋಲ್ ಕ್ಲಿಯರ್ ಆಗಿದ್ದರೆ ನೀವು ಐದು ಹತ್ತು ವರ್ಷ ಎತ್ತಲಿಲ್ಲ ಅಂದರೂ ಏನು ಸಮಸ್ಯೆ ಇರಲ್ಲ. ಈ ಥರ ಸ್ವಲ್ಪ ಬೋಟಸ್ ಬಂದಿರೋ ಹೋಲ್ಗಳು ನಾವು ಅಟ್ಲೀಸ್ಟ್ ಅವಾಗವಾಗಾದರೂ ಒಂದು ಎರಡು ಮೂರು ಲಂತಾದರೂ ಎತ್ತಿ ಇಳಿಸ್ತಾ ಇದ್ದರೆ ಅಟ್ಲೀಸ್ಟ್ ಒಂದು ವರ್ಷಕ್ಕೋ ಅಥವಾ ಒಂದೂವರೆ ವರ್ಷಕ್ಕೋ ಒಂದ್ಸಲ ಸಮಸ್ಯೆಗಳಾಗಲ್ಲ. ತೀರಾ ದಪ್ಪ ಬೋರ್ಡ್ರಸ್ ಬಿದ್ದು ಅಂದರೆ ಏನು ಮಾಡಲಿಕ್ಕೂ ಆಗಲ್ಲ, ಬೋರಿನ ಲಾರಿನೇ ಬರಬೇಕಾಗ್ತದೆ ನೋಡಿ. ಹಂಗೂ ಸಿಗಾಕೊಂಡ್ರದಕ್ಕೆ ಈ ಮೋಟ್ರ್ ಪಂಪ್ ಹತ್ರ ಸುಮಾರು ಒಂದು ಎರಡು ಮೂರು ತವ ಕೇಬಲ್ಲು ಕುಯ್ಕೊಂಡ ಕುಯ್ಕೊಂಡಿದ್ದೆ. ನಾವೇನಾದರೂ ಪೈಪ್ ಮಾತ್ರ ತೂತು ಬಿದ್ದೈತೆ ಅಂತ ಬರೀ ಆ ಲೆಂತ್ ತೆಗ್ದಾಕ್ಸಿ ನಾನು ಹಂಗೆ ಬಿಡಿಸಿದ್ರೆ ತೊಂದರೆ ಆಗಿರೋದು. ನೋಡ್ರಿ, ಎರಡು ತವ ಮೋಟ್ರ್ ಈ ಥರ ಹಿಡ್ಕೊಂಡು ಹಿಡ್ಕೊಂಡು ಬಿಟ್ಟಿದೆ.
ಇದು ಮಸ್ಕಟ್ಟು ಮೋಟ್ರ್ ಪಂಪು ಸ್ನೇಹಿತರೆ. ನಾನು ಮೊನ್ನೆ ಪಂಪ್ ಚೇಂಜ್ ಮಾಡಿದೆ. ಅದು ಮಾಂಟೆಕ್ ಅಂದ್ಬಿಟ್ಟು ಹೊಸ ಕಂಪ್ನಿ, ಈ ಸಿಲ್ಟ್ಗೋಸ್ಕರನೇ ಮಾಡಿರ್ತಾರೆ ಅದು. ಮತ್ತು ಇಂಪಿಲ್ಲರ್ ದಪ್ಪ ಬರುತ್ತೆ ಇದು ಪಂಪಲ್ಲಿ, ಸ್ವಲ್ಪ ಸಿಲ್ಟ್ ಇದ್ರೂ ನಡೆಯುತ್ತೆ. ಈ ಇಂಪಿಲ್ಲರ್ ಸಣ್ಣ ಆಗ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಅದೇ ಪ್ರಾಬ್ಲಮ್ಗಳಾಗ್ತಿರ್ತವೆ. ನಾನು ಮಸ್ಕಟ್ ಹಾಕಿದ್ದೆ, ಅದು ಪಂಪ್ ತೆಗೆದು ತಿರ್ಗಾ ಮಾಂಟೆಕ್ಕು ಅವ್ರದ್ದೇ ಕಂಪ್ನಿದು ಮಾಂಟೆಕ್ಕು ಪಂಪ್ ಹಾಕ್ದೆ. ಇವಾಗ ತುಂಬ ಚೆನ್ನಾಗಿ ಓಡುತ್ತೆ ಸ್ನೇಹಿತರೆ. ಸ್ವಲ್ಪ ನಮಗೆ ಬೇಸಿಗೆ ಶುರುವಾಯಿತು ಅಂದ್ರೇ ತೊಂದರೆ, ಮೋಟ್ರ್ ಎತ್ತು ಇಳಿಸು ಬರೀ ಇದೇ ಪ್ರಾಬ್ಲಮ್ ಆಗುತ್ತೆ. ನಾವೇನೇ ಸ್ಟಾರ್ಟ್ರ್ ತುಂಬ ಚೆನ್ನಾಗಿರೋದು ಹಾಕಿದ್ರೂ ಕೆಲವೊಂದು ಸಲ ಪ್ರಾಬ್ಲಮ್ಗಳು ಆದೇ ಆಗ್ತವೆ ಸ್ನೇಹಿತರೆ, ಏನೂ ಮಾಡೋಕ್ಕಾಗಲ್ಲ. ನೋಡಿ ಹೆಂಗೋ ಅತ್ಲಾಗೆ ಆ ಲೆಂತೆಲ್ಲ ಎತ್ತಾಕಿ ಬಿಡ್ತಾ ಇದ್ದೀವಿ ಇವತ್ತು. ನಮ್ಮ ಕಡೆ ಎತ್ತಿ ಬಿಡೋಕ್ಕೆ ನೂರಿಪ್ಪತ್ತು ರೂಪಾಯಿ ತಗೊಂತಾರೆ ಸ್ನೇಹಿತರೆ. ಹಿಂಗೆ ಬರೋ ನೀರು
ಇನ್ನೂ ಸಣ್ಣ ಬರ್ತದೆ ಸರ್, ಇನ್ನೂ ಸಣ್ಣ ಬರ್ತದೆ.
ಆ ಏ ಹಿಂಗೆ ಬಂದ್ಬಿಟ್ಟಿದ್ರೆ ನಾನು ಮೋಟ್ರ್ ಹಾಕಿತ್ಸಿವಿ.
ಆಹಾ, ಏನೋ ಹಿಂಗ್ ಕೊರಿತವೆ. ಇನ್ನೂ ಸಣ್ಣ ಬರ್ತದೆ ಸರ್.
ಹ್ಞೂ ತೀರಾ ಸಣ್ಣ ಇದ್ರಾಗ ಅರ್ಧನೂ ಗೊತ್ತಿರಲ್ಲ ಶಶಿ.